ಏ ಗಾಳಿಗೆ ಹಚ್ಚಿದೀಪ ಇದ್ದಾರಿತ್ತ ಹೋದಾರ ಹೋತುವ.
ಹೋತು.
ಯಾವ ದೀಪ?
ಯಾವ ದೀಪ ತಮ್ಮ?
ಗಾಳಿಗೆ ಹಚ್ಚಿದ ದೀಪ.
ಹೌದ ಹೌದ್ರಿ.
ಹೌದು.
ಯಾವದ?
ಹ್ಞೂ ಯಾವ್ದಾ?
ಹಾ.
ಇದೇನು ಓಡಾಡಕತ್ತೈತ್ಲೆ ಇವತ್ತು.
ಹೌದ ಹೌದ್ರಿ.
ಹಾ.
ಇದ ಗಾಳಿಗೆ ಹಚ್ಚಿದಂತ ದೀಪ ಐತಿ.
ಹೌದ್.
ಹೌದು.
ಇದು ಒಂದು ದಿನ ಇದ್ರ ಇರ್ತೈತಿ, ಹೋದ್ರ ಹೋಗ್ತೈತಿ.
ಹೌದ ಹೌದ್ರಿ.
ಹಾ.
ಅದರ ಭರೋಸೆ ಯಾರಿಗೆ ತಿಳಿದಿಲ್ಲ.
ಏ ಯಾರಿಗ ತಿಳಿದೇ ಇಲ್ಲ.
ಹೌದು.
ನಾವೇನ ನೀವೇನ ಯಾವ ಆದರೇನ
ಹೌದ್.
ಹಾ.
ತುಂಬಿದ ಹೊಳೆಯನ ಹರಗೋಲ ಅಂತೇಳಿ ಜ್ಞಾನಿ ಹೇಳ್ತಾರ.
ಅದರ ಪ್ರಕಾರ ತುಂಬಿದ ಹೊಳೆಯನ ಹರಗೋಲ.
ಹೌದ ಹೌದ್ರಿ.
ಆದ್ರ ವಿದ್ಯೆ ಏನ್ ಕೇಳ್ತಾಳ ಮಾಸ್ತರ್?
ಹ್ಞೂ ಏನ?
ಹಾ, ಹೇಳಿದರೆ ಕೇಳಬಾರ್ದು.
ಏ ನಿನ್ನ ಒಳಗ ಜೀವಾತ್ಮ ಬಂದು ಕೂಡ್ಬೇಕಾದ್ರ
ಹಾ ಹಾ.
ಹೌದು.
ಹೆಂಗ ಬಂದು ಕೂಡಿ ಐತಿ
ಹಾ.
ಹ್ಞೂ ಹೆಂಗ?
ಅತ್ತ ಈಕೆ ಕೇಳಾಕೈತಾಳ ವಿದ್ಯಾಶ್ರೀ.
ಹೌದ ಹೌದ್ರಿ.
ಹೌದು.
ಜೀವಾತ್ಮ ಬಂದು ಹೆಂಗ ಕೂಡೈತಿ,
ಹಾ.
ಹ್ಞೂ ಹೆಂಗ?
ಹೆಂಗ ಅದ ಬಂದ ಒಳಗ ಸೇರೈತಿ ಅಂತ ನೀ ಕೇಳ್ತಿ ಅಂದ ಬಳಕ
ಹೌದ ಹೌದ್ರಲ್ಲ.
ಹೌದು.
ಜೀವ ಬಂದು ಕೂಡುವುದು ಪಶ್ಚಿಮ ದ್ವಾರ,
ಹಾ
ಹಾ.
ಏಕದಳ ನೋಡಕಂದಾರ ಜ್ಞಾನಿಗಳ.
ಹಾ ಹಾ.
ಜೀವ ಇರುವುದು ಪಶ್ಚಿಮದವರ ಏಕದಾಳ ನೋಡಕ್ಕ.
ಹೆಂಗ ಬಂದು ಕೂಡೈತಿ?
ಹ್ಞೂ ಹೆಂಗ?
ನೆತ್ತಿಲಿ ಬಂದ.
ಜೀವ ಬಂದು ನನ್ನ ಒಳಗ ಕೂಡ್ಬೇಕಾದ್ರೆ ನೆತ್ತಿದಿಂದ ಬಂದು ಒಳಗ ಕೂಡೈತಿ.
ಹೌದ್.
ಹೌದು.
ಈಕೇನ್ ಕೇಳಲ್ಲ ವಿದ್ಯಾಶ್ರೀ,
ಏನ್ ಕೇಳೋದು?
ಹ್ಞೂ ಏನ?
ಜೀವ ಬಂದು ಹೆಂಗ ಸೇರ್ತೈತಿ ಶರೀರ ಒಳಗ ಅಂತ ಕೇಳಿದಿ.
ಹೌದು.
ಜೀವ ಬಂದು ಕೂಡ್ಬೇಕಾದ್ರೆ ನೆತ್ತಿದಿಂದ ಬಂದು ಕೂಡೈತಿ.
ಹೌದು.
ಅವ್ ಬರುದಾರಿ ಹೇಳ್ಯಾನ ಕರೆ, ಹೋಗುದಾರಿ ಈಕಿಗೆ ಹೇಳ್ಯಾನ.
ಹೋಗುದಾರಿ ಇಲ್ಲ.
ಈಕೆ ಹೇಳಿದ ತಮ್ಮ ಈಕೆ ಬಿಡ್ತಿರಕ್ಕಿಲ್ಲ.
ಹ್ಞೂ ಏನ?
ಗಚ್ಚಂಗೆ.
ಅಯ್ಯ ಮಾಮ ನನ್ನ ಬಿಟ್ಟು ಹೋದೆ ಅಂತ ತ್ಯಾಕಿ ಹೊಡಿತಾಳ.
ಹ್ಞೂ ಏನಾಯ್ತೇಳು?
ಹೌದು.
ನನ್ನ ಜೀವಾತ್ಮನ ಅಯ್ಯ ಮಾಮ ಬಿಟ್ಟು ಹೋದೆ ಅಂತೇಳಿ ಈಕಿ ವಿದ್ಯಾ.
ಹಾ ಹಾ. ಹೌದ ಹೌದ್ರಿ.
ಹೌದು.
ಹಂಗ ಅವ್ ಸಿಗಬಾರ್ದಂತ ವಸ್ತು ಅದಾನ.
ಹಾ ಹಾ.
ಹೌದು.
ನೆತ್ತಿದಿಂದ ಬಂದು ಕೂಡ್ಯಾನ ಕರೆ.
ಹೌದ ಹೌದ್ರಿ.
ಒಂಬತ್ತು ದ್ವಾರದಾಗ ಯಾವ ದ್ವಾರದಿಂದ ಹೋಗ್ಕಾನ ಅನ್ನೋದು ನಿನಗೆ ಹೇಳಿಲ್ಲ ಅವು.
ಹಾ ಹಾ.
ಹೇಳಿಲ್ಲ.
ಜೇರ ಕಡತ
ಹೌದ್.
ಹಾ.
ಹೋಗುದಾರಿ ನಿನಗೆ ಹೇಳಿದಂದ್ರ
ಹಾ ಹಾ.
ಹಾ.
ಏನಾಗಿತ್ತ ತಮ್ಮ?
ಹ್ಞೂ ಏನಾಗಿತ್ತು?
ಏನಾಗಿತ್ತು?
ಇದು ಎಲ್ಲ ಹೇಳ್ಕೊತ ಬರ್ಬೇಕಲ್ಲ, ಏನ್ ಹೆಂಗ ಬಂದ ಹೆಂಗ ಕೂಡ್ಯಾನು ಅನ್ನುವಂಥದ್ದು.
ಹಾ.
ಹೌದ ಹೌದ್ರಲ್ಲ.
ಅದಕ್ಕ ಏನೇನಾಗಿತ್ತ?
ಹಾ ಹಾ. ಹ್ಞೂ ಏನೇನಾಗಿತ್ತಾತ?
ಏನಾಗಿತ್ತು?
ಈಗ ಸದ್ದ ಕಿವಿ ಹೆಚ್ಚತ್ತ ನಾ ಅನ್ತಿತ್ತ ಶರೀರ ಒಳಗ
ಹೌದು.
ಹೌದ ಹೌದ್ರಿ.
ಹಾ ಹಾ.
ಕಿವಿ ಹೆಚ್ಚತ್ತ ನಾ ಅನ್ತಿತ್ತ.
ಹಾ ಹಾ.
ಹೌದು.
ಏ ನೀ ಹಂಗ ಹೆಚ್ಚು,
ಹೌದ್.
ಮಗನ.
ಎಲ್ಲಾ ಕಡೆ ನೋಡತ್ತ ನಾ ಹೆಚ್ಚತ್ತೇಳಿ ಕಣ್ಣು ಅನ್ತಿತ್ತ.
ಹೌದ ಹೌದ್ರಿ.
ಕಣ್ಣ.
ಏ ನೀ ಹಂಗ ದೊಡ್ಡವು,
ಹಾ ಹಾ.
ಹಾ.
ನಿನಗ ಶಕ್ತಿ ಬರ್ಬೇಕಾದ್ರ ನೀ ಕಣ್ಣಲ್ಲೇ ನೋಡ್ಬೇಕಾದ್ರ
ಹಾ ಹಾ.
ಹೌದು.
ಮೂಗಣ್ತಿತ್ತ ನಾ ಹೆಚ್ಚಿನ ಅದನ್ನ ವಾಸ ತಗೋತನ ಒಳಗಿಂದ, ನಾ ದೊಡ್ಡವ ಅಂತ ಶರೀರ ಒಳಗ.
ಹಾ.
ಹೌದ ಹೌದ್ರಿ.
ಹಾ.
ಇದು ಹೇಳಾಕೈತೈತಿ ತಮ್ಮ.
ಹಾ
ಹಾ.
ಇದು ಇಲ್ಲಿ ತಿರುಗಾಡ್ತೈತಿ ನೋಡಿ, ಇದು ಹೇಳ್ತೈತಿ.
ಏನಂತ?
ಇದು ಲಾಸ್ಟಕ್ಕೆ ಬಂದು ಹೇಳ್ತೈತಿ.
ಹಾ
ಅದಕ್ಕ ಮೂಗ ವಾಸ ತಗೋತನ ನಾ ಹೆಚ್ಚಂತಿರ್ತತ.
ಹಾ ಹೌದು.
ಅದಕ್ಕೆ ಏನು ಮಾಡ್ತತ್ತ? ಏ ವಾಸನೆ ತಗೋತಿ ಇಲ್ಲ ಅಂದಿಲ್ಲ, ಕರೆ ನಾ ಎಲ್ಲಾ ಜೀರ್ಣ ಮಾಡಿ ಬಿಡವ, ನಾ ನಾ ಹೆಚ್ಚಿನವ ಅಂತೇಳಿ ಬಾಯಿ ಅನ್ತಿತ್ತ.
ಹಾ ಸಣ್ಣ ಮಾಡಿ ಬಿಡವಣ.
ಸಣ್ಣ ಮಾಡಿ ಬಿಡವ ನಾ ಅದ ನೆನಕ್ ಹೋತ.
ಹೌದು.
ನಾ ಹೆಚ್ಚ ನೀ ಹೆಚ್ಚ ಅನ್ಗುಟ್ಟಿಗೆ ಎಲ್ಲಿ ಹೋತಾತ?
ಎಲ್ಲಿ ಹೋತ?
ತೆಳಗಿನವನ ತೇಕ ಬತ್ತಾತ.
ಹೌದು.
ತೆಳಗಿನವ ಅಂದತ್ತ, ಏ ಮಕ್ಕಳ್ರ ನಾ ಹೆಚ್ಚ ನೀ ಹೆಚ್ಚತ್ತ ಅಂತೀರಿ ನೀವು ಮ್ಯಾಲ ಇದ್ದವ್ರ.
ಹಾ ಹಾ
ಮಕ್ಕಳ್ರ ನಾ ತೆಳಗಿನವ್ ಬಂದ್ ಮಾಡ್ಕೊಂಡ್ ಕೂತ್ನಂದ್ರ ಹೆಂಗ ಆಕೈತಿ ಮಕ್ಕಳ್ರಿ ಅಂದತ್ತ.
ಅವ್ ಗಚ್ಚಂಗಿ ಬಂದ್ ಮಾಡ್ಕೊಂಡ್ ಕೂತ.
ಅವ್ನ್ ಗಚ್ಚಂಗ ಬಂದ್ ಮಾಡ್ಕೊಂಡ್ ಕೂತಾತ.
ಹಾ
ಈಕೇನು ವಿದ್ಯೆ ಹೆಚ್ಚ ಹೆಚ್ಚನಾಕೈತ್ಯಾಣ.
ಹೌದು.
ಒಂದ್ ಎಂಟು ದಿನ ಹೋತಾತ.
ಮೂರು ದಿನ.
ಹ್ಮ್ ಎಂಟು ದಿನ ಹೋತಾತ.
ಹೌದು.
ಊಬಿ ಊಬಿ ಹೊಡ್ಯಾಕಾದಳತ್ತೀಕೆ.
ಹ್ಞೂ ಯಾಕ?
ಮತ್ತ ತೆಳಗಿನವ್ ಬಂದ್ ಮಾಡ್ಕೊಂಡ್ ಕೂತ ತಮ್ಮ ಊಬಿ ಹೊಡ್ಯಾಕತ್ತಳತ್ತ.
ಹೌದ ಹೌದ್ರಿ.
ಹೌದು.
ಹಂಗ ಜಗತ್ತದಾಗ ನಾನ ಶ್ರೇಷ್ಠ ನಾಕ ಬರಂಗಿಲ್ಲ.
ಹೌದ ಹೌದ್ರಿ.
ಹಾ
ನನ್ಕಿತ್ರ ಹೆಚ್ಚು ಜಗತ್ತದಾಗ ಸೃಷ್ಟಿಕರ್ತದಾನು.
ಹೌದು.
ಯಾಕಂದ್ರ ಪರಮಾತ್ಮನಕ್ಕಿಂತ ದೊಡ್ಡವ್ರು ಯಾರು ಇಲ್ಲ ಜಗತ್ತದಾಗ.
ಇಲ್ಲ.
ಯಾಕಂದ್ರ ರಾತ್ರಿ ಆಗ್ಬೇಕಾದ್ರು ಅವನಿಂದ, ಹಗಲಾಗಬೇಕಾದ್ರು ಅವನಿಂದ, ಈಗ ಸದ್ದ ಚಲನವಲನ ಆಗಬೇಕಾದ್ರು ಅವನಿಂದ.
ಹಾ ಹೌದು. ಹಾ
ಆ ಪರಮಾತ್ಮನ ಆಜ್ಞೆ ಇಲ್ಲದ ಒಂದು ಹುಲ್ಲು ಕಟ್ಟಿಸುವುದು ಕಡಿಗಾಡಕ ಮೇಲಿಲ್ಲ.
ಅಳಿಗಾಡಂಗಿಲ್ಲ.
ಜಗತ್ತದಾಗ ಅವನ ಆಜ್ಞೆ ಅನ್ನುವಂಥದ್ದು ದ್ವಾರದತಿ. ಸೃಷ್ಟಿನ ನಡೆದದ್ದು ಅವನಿಂದ ಐತಿ.
ಹೌದು.
ಅನಾತ್ಲೆ ಈಕೆ ಒಂದು ಮಾತು ಹೇಳುತ್ತಾಳ.
ಏನ್ ಹೇಳ್ತಾಳ?
ಆ ಪರಮಾತ್ಮನ ಅದಕ್ಕೆ ಶ್ರೇಷ್ಠವಾಗಿ ಭಕ್ತಿಯಿಂದ ದುಡ್ಕೋಬೇಕಾಗೈತಿ.
ಹಾ
ದುಡ್ಕೊಂಡ್ರ ಅವನು ಸಿಗುತ್ತಾನ.
ಹಾ
ಯಾರಿಗೇನು ಕೊಟ್ಟಾನ ನಿಮ್ಮ ಅಪ್ಪ ಅಂತ ಕೇಳ್ತಿ ಅಂದ ಬಳಕ, ನಮ್ಮಪ್ಪ ಯಾರಿಗೇನೇನು ಕೊಟ್ಟಾನ?
ಹೌದು. ಏನ್ ಕೊಟ್ಟನು?
ಬಹಳ ಮಂದಿಗೆ ಭೇಟಿ ಏನು, ಬಹಳ ಮಂದಿಗೆ ಏನು ಬೇಡ್ತಾರ ಅದನ್ನೆಲ್ಲ ಕೊಟ್ಟಾನು.
ಹೌದು.
ಜಗತ್ತದಾಗ ಅವ ಶ್ರೇಷ್ಠ ಅದ.
ಹಾ ಹಾ
ಹೌದಲ್ಲ? ಯಾಕಂದ್ರೆ ನಿಮ್ಮ ಹೆಣ್ಮಕ್ಳ ಒಳಗು ಬಹಳ ಮಂದಿಗೆ ಭೇಟಿಯಾಗ್ಯಾನ.
ಹಾ ಯಾರ್ಯಾರಿಗೆ?
ಯಾರ್ಯಾರಿಗೆ ಭೇಟಿಯಾಗ್ಯಾನ? ಯಾಕಂದ್ರ ಸಂತ ಸಕುಬ ಇದ್ದಕ್ಕೆ ಯಾರ ನಾಮ ಮಾಡ್ಯಾಳ?
ಯಾರ್ದ?
ಯಾರ ನಾಮ ಜಪಣೆ ಮಾಡ್ಯಾಳ ಅಂದ್ರ ಆಕೆನ ರುಕ್ಮಿಣಿ ನಾಮ ಜಪಣೆ ಮಾಡ್ಯಾಳ ಸಂತ ಸಕುಬಾಯಿ.
ಹಾ
ಏನ್ ಮಾಡ್ಯಾವ?
ಸಂತ ಸಕುಬಾಯಿ ರುಕ್ಮಿಣಿನ ಜಪ ಮಾಡಿಲ್ಲ, ಸಾಕ್ಷಾತ್ ನನ್ನ ವಿಠೋಬಾನ ಜಪ ಮಾಡ್ಯಾಳ.
ಹೌದು.
ಆಕಿಗೆ ಜಪ ಮಾಡಿದಾಗ ಆಕಿಗೆ ಆದ್ರೂ ಸಾಕ್ಷಾತ್ ಪರಮಾತ್ಮ ಭೇಟಿಯಾಗ್ಯಾನು.
ಹೌದು.
ಈಗ ಪರಮಾತ್ಮ ಬಾಳ ತಮದಲ್ಲಿ ಭೇಟಿಯಾಗ್ಯಾನ ವಿದ್ಯಾ.
ಹಾ
ಪರಮಾತ್ಮ ಕಾಣಿಸಂಗಿಲ್ಲ ಅಂತ ನೀ ಹೇಳಬೇಡ.
ಹಾ
ಅವ ಕಾಣಿಸ್ತಾನ ಕರೆ, ಹೆಂಗ ಕಾಣಿಸ್ತಾನೋ ಅವನ ತೇಕ ಅನೂರನ ತೃಣಕಾಷ್ಟದಿಂದ ಭಕ್ತಿ ಇಟ್ಟು ದುಡ್ಕೋಬೇಕು.
ಹ್ಞೂ ಹೆಂಗ?
ನೀನ ಪರಮಾತ್ಮ, ನೀನ ಬಿಟ್ರೆ ಮತ್ತಾಬ್ರಿಲ್ಲ. ಈ ಜಗತ್ತ ನಡೆದಿದ್ದ ನಿನ್ನಿಂದ ಆತ.
ಹಾ
ಅವನ ತೇಕ ನಾವು ಮುರ್ರೆ ಹೋದ ಬೇಡ್ಕೊಂಡೇವು ಅಂದ್ರ ಅವ ಯಾವ್ದಾರ ರೂಪದಿಂದ ಬಂದ ಅವ ನಮ್ಮನೆ ಕಾಯ್ತಾನ.
ಬೇಡ್ಕೊಂಡ್ರ ಹೌದು.
ಮತ್ತ ಅವ ಇಲ್ಲ ಅಂದೆ ಅಂದ್ರ ಅವ ಇಲ್ಲ ಅಂದೆ ಅಂದ್ರ ಅವ ಇರಂಗ ಇಲ್ಲ.
ಏನಾಕೈತಿ? ಹೌದು.
ಯಾಕಂದ್ರ ನಿನ್ನ ಒಳಗ ಹಾಡ ನೀ ತಿಳಿದಿಲ್ಲ,
ಎಲ್ಲಿ ಹುಡುಕಿದಾರೆ ಇಲ್ಲ
ನಿನ್ನ ಒಳಗ ಹಾಡನ ನೀ ತಿಳಿದಿಲ್ಲ, ಎಲ್ಲಿ ಹುಡುಕಿದ್ರಿಲ್ಲ.
ಶಿವ.
ತಲೆಯ ತೆಳಗ ಮಾಡಿ ಕಾಲ ಮ್ಯಾಲ ಮಾಡಿ ಜೋತ್ಯಾಡಿದರಿಲ್ಲ ಶಿವ ಎಲ್ಲೆಲ್ಲೂ ಇಲ್ಲ ಅಂತ ಹೇಳ್ತಾರ.
ಹೌದ ಹೌದ್ರಿ.
ಹೌದು.
ಯಾಕ ನಿನ್ನಲ್ಲಿ ಹಾನ ನೀ ತಿಳ್ಕೊ ವಿದ್ಯಾ,
ಹ್ಞೂ ಯಾಕ? ಹೌದ್.
ಹೌದು.
ನನ್ನ ಒಳಗೆ ದೇವರದಾನ ಅಂದೆ ಅಂದ್ರ ನಿನ್ನ ಒಳಗ ಇರ್ತಾನವ.
ಹೌದ್ ಹೌದ್ರಿ.
ಹಾ,
ನಿನ್ನ ಒಳಗಿನ ದೇವ್ರನ್ನ ಬಿಟ್ಟು ಎಲ್ಲಿ ನಾ ತಲಿ ತೆಳಗ ಮಾಡಿ ಜೋತಾಡ್ತು ಅಂದ್ರೆ ನಿನಗ ಸಿಗಂಗಿಲ್ಲ ಅವ.
ಹೌದ್.
ಸಿಗಂಗಿಲ್ಲ.
ಅದಿ ದೇವರ ನನ್ನ ಒಳಗ ಇದೀಪ ಅಂತೇಳಿ ನೀವು ದುಡ್ಕೋ ಅಂದ್ರ ಬಂದವ ನಿನ್ನ ಕಾಯ್ತಾನು, ಬಂದ ನಿನ್ನ ಕಾಪಾಡ್ತಾನ.
ಹಾ, ಹೌದು. ಹಾ,
ಹೌದ್ ಹೌದ್ರಿ.
ಹೌದು.
ಆದ್ರ ಆಕೆನೆ ಹೇಳ್ತಾಳು, ಅಂತ ನಮ್ಮವ್ವ ಸಣ್ಣಕ್ಕಿದ್ದಳ ಅಂದ್ರ ನಿಮ್ಮಪ್ಪ
ಏನ್ ಹೇಳ್ತಾವಪ್ಪ? ಹಾ,
ಹೌದ್.
ದ್ರಾಕ್ಷಾಯಿನ ಸತಾನತ ತಿಳ್ಕೊಂಡ
ಹಾ ಹಾ.
ಹೌದು.
ಯಾಕ ವೀರಭದ್ರನ ಅವತಾರ ತೋಟಾನ,
ಯಾಕ? ಹೌದ್ ಹೌದ್ರಿ.
ಹಾ,
ದಕ್ಷ ಬ್ರಹ್ಮನ್ ಯಾಕೆ ಹೊಡೆದಾನ,
ಹೌದ್ ಹೌದ್ರಿ.
ಹೌದು.
ಯಾಕೆ ಹೊಡೆದಾನ ನಿನಗೆ ಗೊತ್ತಿಲ್ಲ ಅವಿದ್ಯಾ.
ಹ್ಮ್ ಹ್ಮ್.
ಹಾ,
ಯಾಕ ಅವತಾರ ತೋಟಾನ,
ಹಾ,
ಹ್ಞೂ ಯಾಕ?
ಯಾಕ ಅವತಾರ ತೋಟಾನ ಅಂದ್ರ ಅವ ಹೇಳ್ತಾನ, ಏ ದಕ್ಷ ಬ್ರಹ್ಮ ನಮಗ ಆಮಂತ್ರಣ ಕೊಟ್ಟಿಲ್ಲ,
ಹ್ಞೂ ಏನಾತ? ಏ ಅವನು ಎದನೇ ಅಂತದು ಹೊಡಿದ.
ಹಾ,
ಯಜ್ಞ ಅಂತದ್ ಹುಟ್ಟಿದಂದ್ರ ಈ ಎಲ್ಲ ಪೃಥ್ವಿನ ನಾನ ಆಳ್ಬೇಕನ್ನುವಂಥದ್ದು ಯಜ್ಞ ಹೂಡಿದ್ದ ತಮ್ಮ.
ಹಾ ಹಾ. ಹೌದ್.
ಹೌದು.
ಅಂತ ಯಜ್ಞ ಹೂಡ್ಯಾನ ಅನ್ನುವಂಥದ್ದು ಪರಮಾತ್ಮ ಗೊತ್ತಾತು.
ಹೌದ್ ಹೌದ್ರಿ.
ಪರಮಾತ್ಮ ಗೊತ್ತಾಗಿ ಏನ್ ಮಾಡ್ತಾನ?
ಏನು ಮಾಡ್ತಾನ?
ಯಜ್ಞದಕ್ಕೆ ಎಲ್ಲಾರನು ಕರಿತಾನ ದಕ್ಷ ಬ್ರಹ್ಮ.
ಹೌದ್ ಹೌದ್ರಿ.
ತೆತ್ತಿಸ್ ಕೋಟಿ ದೇವ ದೇವತೆಯರನ್ನ ಎಲ್ಲಾ ಕರೆದ ಕರೆ
ಹೌದ್.
ಹಾ,
ಪರಮಾತ್ಮಗ ಒಬ್ಬಗೆ ಹೇಳಲಿಲ್ಲ ಅವನು.
ಹೌದ್ ಹೌದ್ರಿ.
ಹೌದು.
ಪರಮಾತ್ಮಗೆ ಹೇಳಲಿಲ್ಲ, ತನ್ನ ಮಗಳಿಗೆ ದ್ರಾಕ್ಷಾಯಿನಿಗೂ ಹೇಳಲಿಲ್ಲ.
ಹೌದ್.
ಯಾಕಂದ್ರೆ ಈ ಜಗತ್ತನ್ನ ನಾನು ಆಳ್ಬೇಕು ಅನ್ನುವಂಥದ್ದು ಅವನಲ್ಲಿ ಬಂದತ್ತು.
ಹೌದು.
ಹಂಗ ಅವನಲ್ಲಿ ಅವನು ಹೇಳಲಿಲ್ಲ.
ಹಾ,
ಯಾಕೆ ಹೇಳಲಿಲ್ಲ?
ಯಾಕ?
ಯಾಕೆ ಹೇಳಲಿಲ್ಲ ಅಂದ್ರ ಅಪ್ಪ ಬ್ಯಾಡ ಅಂದ್ರು ಮದುವೆ ಆಗ್ಯಾಳ.
ಹಾ,
ಯಾರಾಕೆ?
ಹ್ಞೂ ಯಾರ?
ದ್ರಾಕ್ಷಾಯಿಣಿ.
ದ್ರಾಕ್ಷಾಯಿನಿಕನ ಅಪ್ಪನ ನಂಬಿಸಿ ಮದುವೆ ಆಗ್ಯಾಳನ ಪರಮಾತ್ಮನ.
ಏ ಅವ್ರ ಅಪ್ಪ ಅವನು ಒಪ್ಸಿಲ್ಲ.
ಇಲ್ಲ.
ಅವ್ರ ಅಪ್ಪ ಅವನಾಕೆ ದ್ರಾಕ್ಷಾಯಿಣಿ ಒಪ್ಪಿಸಿಲ್ಲ.
ಹೌದ್ ಹೌದ್ರಿ.
ಹಾ,
ಅವರ ದಕ್ಷ ಬ್ರಹ್ಮ ಮತ್ತ ಆಕೆಗೆ ಹೇಳ್ತಾರ ದ್ರಾಕ್ಷಾಯಿಣಿಗೆ, ಏ ಅವನ ಮದುವೆಯಾಗಿ ನೀ ಏನು ಸವಿಸುಖ ಉಣತಿ, ಅವ ಎಲ್ಲಿರಾವ ಸುಡಗಾಡದಾಗ ಅವನ ವಸ್ತಿ ಐತಿ, ಅವನ ಮದುವೆಯಾಗಿ ನೀ ಏನು ಸವಿಸುಖ ಉಣತಿ ದ್ರಾಕ್ಷಾಯಿಣಿ, ಆ ಪರಮಾತ್ಮನ ಬಿಟ್ಟು ಮತ್ತವನ ಮದುವೆ ಆಗು ಅಂದ್ರ ಅವ್ರು.
ಏನ? ಹಾ, ಹೌದು. ಹಾ, ಹೌದು.
ಅವಾಗ ಆಕೆ ದ್ರಾಕ್ಷಾಯಿಣಿ ಹೇಳ್ತಾಳ, ಇವತ್ತು ನಾ ಪ್ರಾಣ ಬಿಡ್ತನ ಖರೆ, ಪರಮಾತ್ಮನ ಬಿಟ್ಟು ಮತ್ತೊಬ್ಬರನ್ನ ಮಾಡ್ಕೊಂಗಿಲ್ಲ ಅಂದಾಳ.
ಏನಂತ?
ಈ ದ್ರಾಕ್ಷಾಯಿಣಿ ಎಲ್ಲಿ ಹೋಗ್ಯಾಳ ಮಾಸ್ತರ್ ದ್ರಾಕ್ಷಾಯಿಣಿ?
ಹಠಾತ್ ಒಟ್ಟ ಆ ಕೈಲಿ ಹಾಕೊಂಡ್ರು ಬಿಡು.
ಅದಕ್ಕ ಈ ದ್ರಾಕ್ಷಾಯಿಣಿ ಹಠ ತೋಟಾಣ ಮಾಡ್ಕೊಂಡ್ರ ನಾ ಅವನ ಆಗಾಕೆ ಇರ್ಲಕ್ಕ ನನ್ನ ಪ್ರಾಣ ಬಿಡ್ತಾನ ಅಂದಾಗ ತಂದೆ ತಾಯಿ ಮಾತು ಮೀರಿ ಆಕಿನ ಅವನ ಮದುವೆ ಆಗ್ಯಾಳ.
ಹಾ, ಹಾ, ಹೌದು. ಏನ್ ಮಾಡಿ? ಹಾ,
ದ್ರಾಕ್ಷಾಯಿಣಿ ತಂದೆ ತಾಯಿ ಮೀರಿ ಮದುವೆ ಆಗಿ ನನ್ನ ಜೋಡಿ ಬಂದಾಳ ಅಂದ ಬಳಕ ಅದಕ್ಕ ಅವ ಏನು ಮಾಡ್ಯಾನು,
ಹೌದು.
ಏನು ಮಾಡ್ತಾನ?
ಅಪ್ಪ ಬ್ಯಾಡ ಅಂದಾನು ಹೋಗ್ಬೇಡ ಅಂತಿದ್ದವ.
ಹೌದ್ ಹೌದ್ರಿ.
ಹೌದು.
ಅಪ್ಪ ಕರೆದಿಲ್ಲ, ಅಲ್ಲಿ ಯಜ್ಞಕ್ಕೆ ನೀವು ಹೋಗಬೇಡ ಅಂದಾಗ ನಮ್ಮ ಅಪ್ಪ ಅಟ್ಟ ನೋಡ್ರೆ ಲಕ್ಷಕ್ಕೆನಲ್ಲ ತಿಳ್ಕೊಂಡ
ಕರ್ದಿಲ್ಲ. ಹಾ ಹಾ. ಏನ್ ಮಾಡ್ತಾನ?
ಹಾ,
ದ್ರಾಕ್ಷಾಯಿಣಿ ಏನು ಮಾಡ್ತಾನ?
ಏನ್ ಮಾಡ್ತಾಳ್ರಿ?
ಏನ್ ಮಾಡ್ಯಾವ?
ಅವಾಗ ನಾರದ ಬಂದು ಹೇಳ್ತಾನ, ನಿಮ್ಮ ಅಪ್ಪ ಅಂತದ ಅಲ್ಲಿ ಯಜ್ಞ ಹೂಡ್ಯಾನು, ತಾಯಿ ನೀವು ಹೋಗಂಗಿಲ್ಲ ಅಂತ ಹೇಳಿದಾಗ
ಹೌದ್.
ಏನ್ ಹೇಳ್ತಾಳು.
ಅಂತ ದೊಡ್ಡ ಸಭದಾಗ ನಮಗೆ ಹೇಳುದು ಮರ್ತಾನು, ಹೋಗುನು ನಡೀರಿ ಪತಿದೇವ ಅಂದಾಗ ಅವ ಪತಿ ಹೇಳ್ತಾನ, ಏ ನಿಮ್ಮ ಅಪ್ಪ ಬೇಕಂತೇಳಿ ನಮ್ಮನ್ನ ಬೆಟ್ಟಾನ, ನೀವು ಹೋಗಬೇಡ, ಯಾರು ನಿನಗ ಮಾಡ್ತಾನ ಅಲ್ಲಿ ಕೊಡಂಗಿಲ್ಲ, ಹೋಗಬೇಡ ಅಂದ್ರು ಸಹಿತ ಪಾರ್ವತಿ ಏನ್ ಮಾಡ್ತಾಳು, ಅಂತ ದೊಡ್ಡ ಸಭದಾಗ ನಮ್ಮ ಅಪ್ಪ ನಾನು ಲಕ್ಷಂಗಿಲ್ಲ ಅನ್ನತ ತಿಳ್ಕೊಂಡ ಗಂಡನ ಮಾತು ಮೀರಿ ಹೊಕ್ಕಾಳ.
ಹಾ ಹಾ ಹೋಗ್ಬೇಡ ಅಂದ್ರು ಏನ್ ಮಾಡು ಏನ್ ಮಾಡು? ಹಾ
ಗಂಡನ ಮಾತು ಮೀರಿ ಹೋದಳು.
ಹೌದು.
ಹೋದ್ರು ಸಹಿತ ಅಲ್ಲಿ ಯಾರೂ ಮಾತಾಡಿಸಲಿಲ್ಲ, ತಾಯಿ ಮಾತಾಡಿಸಲಿಲ್ಲ, ಅಕ್ಕ ತಂಗಿಯರ ಮಾತಾಡಿಸಲಿಲ್ಲ, ಅಪ್ಪ ಮಾತಾಡಿಸಲಿಲ್ಲ, ಯಾರೂ ಮಾತಾಡಿಸಲಾರ್ಕ ದ್ರಾಕ್ಷಿ ದ್ರಾಕ್ಷಾಯಣಿಗೆ ಏನಾತು ಏನಾತ ತಮ್ಮ?
ಹಾ ಹೌದು. ಹಾ ಏನ
ಹ್ಞೂ ಅಪಮಾನ ಆತ.
ಅಪಮಾನ ಆದ ಟೈಮದಾಗ
ಹಾ ಹಾ.
ಹಾ
ಅವಾಗ ವಿಚಾರ ಮಾಡ್ತಾಳ,
ಹ್ಞೂ ಏನತ?
ಏನಂತ?
ಇಂಥ ದೊಡ್ಡ ಸಭದಾಗ ನನಗ ಅಪಮಾನ ಆಗೈತೆ ಅಂದ ಬಳಕ
ಹೌದ್ ಹೌದ್ರಿ.
ಹಾ
ನನ್ನ ಪ್ರಾಣ ತಗೊಂಡ್ರ ಏನು ಮಾಡ್ಲಿ?
ಹಾ ಹಾ.
ಇನ್ನು ಹೊಳ್ಳಿ ಹೊಕ್ಕನಂದ್ರ ಗಂಡನ ಮಾತು ಮೀರಿ ಬಂದಾನಿ, ಇನ್ನು ಗಂಡನ ತೆಕ್ ಹೊಳ್ಳಿ ಹೆಂಗ ಹೋಗಲಿ,
ಹಾ
ಹೌದ್ ಹೌದ್ರಿ.
ಹೌದು.
ಇನ್ನು ಗಂಡನ ತೆಕ್ ಹೋಗಕ್ಕೂ ನನಗ ಹಾದಿ ಉಳದಲ್ಲ ಅಂತ ತಿಳ್ಕೊಂಡ
ಏನ್ ಮಾಡ್ತಾಳ?
ಏನ್ ಮಾಡು
ಹದಿನೈದು ದಿನದಾಗ ಏನು ಮಾಡ್ಯಾಳ,
ಏನ್ ಮಾಡ್ಯಾಳ?
ಏನ್ ಮಾಡ್ಯಾವ?
ಅಲ್ಲೇ ಜಿಗದ ಪ್ರಾಣ ಕೊಟ್ಟಾಳ.
ಹೌದ ಹೌದ್ರಿ.
ಹೌದು.
ಅಲ್ಲೇ ಜಿಗದ ಪ್ರಾಣ ಕೊಟ್ಟಾಗ ಅವಾಗ ಪರಮಾತ್ಮ ಏನ್ ಮಾಡ್ತಾನು, ಸಿಟ್ಟಿಗತ್ತು ಜಡಿ ಜಾಡಿಸ್ತಾನ.
ಏನ್ ಮಾಡ್ತಾನ?
ಹಾ
ಜಾಡಿಸಿ ಏನು ಮಾಡ್ಯಾನು,
ಏನ್ ಮಾಡ್ಯಾನ?
ಏನ್ ಮಾಡ್ಯಾವ?
ವೀರಭದ್ರನ ಅವತಾರ ತೋಟ
ಹೌದ್ ಹೌದ್ರಿ.
ಹಾ
ದಕ್ಷ ಬ್ರಹ್ಮನ ರುಂಡ ಹೊಡೆದಾನ.
ಹೌದ ಹೌದ್ರಿ.
ಹೌದು.
ದಕ್ಷ ಬ್ರಹ್ಮನ ರುಂಡ ಹೊಡೆದ.
ಹಾ ಹಾ.
ಅವಾಗ ಆಕಿ ಬಂದು ಬೇಡತಾಳ ದಕ್ಷ ಬ್ರಹ್ಮನ ಹೆಂಡತಿ,
ಏನತ?
ಏನ?
ಯಪ್ಪ ಇವತ್ತು ನೀನು ಹೊಡೆದ ನನ್ನ ಗಂಡನ, ನನ್ನ ಪತಿ ಪ್ರಾಣ ನನಗ ಬೇಕು ಅಂತ ಬೇಡಿದಾಗ
ಹೌದ್. ಹಾ ಹಾ.
ಹಾ
ಅಲ್ಲೇ ಒಂದು ತೊಗರ ಕಟ್ಟಿದ್ರ.
ಹೌದ್
ಹೌದು.
ಆ ತೊಗರ ರುಂಡ ತಂದ ಯಾರಿಗೆ ಹಚ್ಚಿರ್ತಮ್ಮ?
ಹೌದ್. ಯಾರಿಗೆ ಹಚ್ಚತಾಳ?
ದಕ್ಷ ಬ್ರಹ್ಮಗ.
ರಕ್ಷಾ ಬ್ರಹ್ಮಗ ದಡಕ ಹಚ್ಚಿದ್ರ.
ಹೌದ ಹೌದ್ರಿ.
ಹಾ
ಆದ್ರ ಇಲ್ಲಿ ವಿದ್ಯಾನ ಒಂದು ಮಾತು ಕೇಳೋಣ ತಮ್ಮ,
ಹ್ಞೂ ಆದ್ರ
ಏನ?
ಹ್ಞೂ ಏನ?
ಯಾಕಂದ್ರ ದಕ್ಷ ಬ್ರಹ್ಮ ರುಂಡ ಹೊಡೆದದ್ದ,
ಹೌದ್ ಹೌದ್ ಹೌದ್ರಿ.
ಹೌದು.
ಪರಮಾತ್ಮ ದಕ್ಷ ಬ್ರಹ್ಮನ ರುಂಡ ಹೊಡೆದಾನು.
ಹೌದ್.
ಹಾ
ಅವಾಗ ಆ ರುಂಡ ಹೋಗಿ ಏನಾಗೈತೆ ಅಂದ್ರ ಅದ ಯಜ್ಞದಾಗ ಸುಟ್ಟೈತಿ.
ಹ್ಞೂ ಅವಾಗ ಹೌದ್
ಅವನ ಹೊಳ್ಳಿ ಅವನು ಉಪಚಲನ ಮಾಡ್ಬೇಕಾದ್ರ
ಹೌದ್ ಹೌದ್ರಿ.
ಏನ್ ಮಾಡು?
ಆ ರುಂಡ ತಂದ ಹಚ್ಚಾನ ಎದರದ ಟಗರಿಂದ
ಹೌದ್.
ಹೌದು.
ಟಗರಿಂದ ರುಂಡ ತಂದ ದಕ್ಷ ಬ್ರಹ್ಮಗ ಹಚ್ಚದ.
ಹಾ
ಆದ್ರ ಆ ಟಗರಿನ ದಡ ಏನಾಗೈತಿ ಅನ್ನುವಂಥದ್ದು ಬೇಕಾಗೈತಿ.
ಹಾ
ಹಾ ಹಾ.
ಹೌದು.
ವಿದ್ಯಾನ ಇಂಥವು ಕೇಳೋಣ ತಮ್ಮ, ಕವಿದ್ಯಾಗನು ಕೇಳೋದು ಬೇಡ.
ಏ ಬಾಳ ಶಾನೆ ಅದಾಳ.
ಹಾ
ಅದಕ್ಕ ಶನಿ ಅದ,
ಏ ಇಂಥವೇನು ಜಿಜಿಬಿ.
ಹಾ
ಅವು ಜಿಜ್ಬಿ ಅದಾವ ತಮ್ಮ, ಜಿಜ್ಬಿನ ನೋಡೋಣ ಹೆಂಗ ಹೇಳ್ತಾಳು.
ಏ ಚೇಂಜ್ ಆಗುತ್ತನ ಹೇಳತಾಳ.
ಅದಕ್ಕ ಅವ ಯಾಕ ಅಲ್ಲಿ ಅವತಾರ ತೊಡ್ಬೇಕಾಗೈತಿ ಅಂದ್ರ ಆಕಿ ಅಪ್ಪನ ಮಾತು ಮೀರಿ ಅವನ ಬೆನ್ನ ಹತ್ತಿ ಬಂದ.
ಹೌದ್ ಹೌದ್ರಿ.
ಅದಕ್ಕ ನನ್ನ ಬೆನ್ನ ಹತ್ತಿ ಬಂದೈತಿ ಇದೊಂದು ಹೆಣ್ಣಂದ್ರ ಇದನ್ನ ಹಿಂಗ ಬಿಡಬಾರ್ದು,
ಹೌದ್ ಹೌದ್ ಹೌದ್ರಿ.
ಹಾ
ಇದನ್ನ ಹೆಂಗಾರ ನಾ ಮುಂದೆ ಚಲನವಲನ ಮಾಡ್ಬೇಕಂತ ತಿಳ್ಕೊಂಡ
ಹೌದ್.
ಏನ್ ಮಾಡ್ಯಾವ?
ಸಿಟ್ಟಿಗೆದ್ದು ಏನು ಮಾಡ್ಯಾನ, ಅಲ್ಲಿ ಮಾತ ಅವತಾರ ತೊಟ್ಟಾನು.
ಏನು ಮಾಡ್ಯಾನ? ಹೌದ್ ಹೌದ್ರಿ.
ಕರೆ ಆ ಪರಮಾತ್ಮ ಹೆಂಗದಾನ ಹಂಗದಾನ ಖರೆ.
ಹೌದ್.
ಹೌದು.
ಈಕೆ ದ್ರಾಕ್ಷಾಯಿನ ಮುಂದೆ ಏನಾಗಿ ಹುಟ್ಟಿ ಬಂದಾಳು?
ಏನಾಗಿ?
ಏನಾಗಿ ಹುಟ್ಟಿ ಬಂದಾಳ?
ಪರ್ವತರಾಜನ ಮಗಳ ಪಾರ್ವತಿಯಾಗಿ ಹುಟ್ಟಿ ಬಂದಾಳ.
ಹೌದ್ ಹೌದ್ರಿ.
ಹೌದು.
ಹುಟ್ಟಿ ಬಂದ ಮತ್ತೆ ಪರಮಾತ್ಮನ ಮಾಡ್ಕೊಂಡ.
ಹೌದ್.
ಹಾ
ನೀ ಸತ್ ಸತ್ ಹುಟ್ಟಿ ಬಂದದ ಕರೆ ನನ್ನ ಪರಮಾತ್ಮ ಏನು ಸತ್ ಸತ್ ಹುಟ್ಟ್ಯಾನ ವಿದ್ಯೆ
ಇಲ್ಲ.
ಯಾರು ಸತ್ತ ಸತ್ ಹುಟ್ಟ್ಯಾರ?
ನೀನ.
ಏ ಮೊದಲಿನ ದ್ರಾಕ್ಷಾಯಣಿಯಾಗಿ ಸತ್ತದಿ, ಮತ್ತ ಮುಂದೆ ಪಾರ್ವತಿಯಾಗಿ ಬಂದದಿ,
ಹೌದು.
ಹೌದ್
ಹಾ.
ಬಂದ ನಮ್ಮ ಪರಮಾತ್ಮನ ಮದುವೆ ಆಗ್ಯದಿ.
ಹೌದ್ ಹೌದ್ರಿ.
ಹೌದು.
ಕರೆ ಅವ ಮತ್ತ ಹೊಳ್ಳಿ ನಿನ್ನ ಮದುವೆ ಆಗ್ಬೇಕಾದ್ರ
ಹಾ ಹಾ.
ಹಾ.
ನಿನಗಟ್ಲೆ ಅವೇನ ಸತ್ತ ಸತ್ತು ಹುಟ್ಟಿ ಬಂದಾನ?
ಇಲ್ಲ.
ಇಲ್ಲ. ಯಾಕಿಲ್ಲ?
ಹ್ಞೂ, ಯಾಕ?
ಜಗತ್ತದಾಗ ಪರಮಾತ್ಮ ಹುಟ್ಟಸವ ಅವ, ಸಲುವ ಅವದಾನು, ಅವಾಗ ಸಾವಿಲ್ಲ, ಏನೇನೂ ಇಲ್ಲ.
ಹೌದ್ ಹೌದ್ರಿ. ಹೌದ್.
ಅದಕ್ಕೆ ಪರಮಾತ್ಮ ಅಂದ್ರ ಶ್ರೇಷ್ಠ ಅದಾನು.
ಹಾ ಹಾ.
ಅವ ಅವತಾರನು ಬಹಳ ತಾಳ್ಯಾನ.
ಹೌದ್ ಹೌದ್ರಲ್ಲ.
ಹಾ.
ಜಗತ್ತದಾಗ ಬಹಳ ತಾಳ್ಯದಂತ ಅವತಾರ ಅವಂದೈತಿ.
ಹೌದ್.
ಹೌದು.
ಆದ್ರ ಈಕೇನ್ ಕೇಳ್ತಾಳೋ?
ಏನ್ ಕೇಳ್ತಾಳು?
ಹ್ಞೂ, ಏನ?
ನಿನ್ನ ಪರಮಾತ್ಮ ಏನ ಮಾಡ್ಯಾನ?
ಹಾ ಹಾ. ಹ್ಞೂ, ಏನು ಮಾಡ್ಯಾನ?
ಬ್ರಹ್ಮನ ಶಿರ ಹೊಡೆದಾನ.
ಹೌದ್ ಹೌದ್ರಿ.
ಹೌದು.
ಯಾರದ?
ಬ್ರಹ್ಮನ.
ಬ್ರಹ್ಮಂದ ಒಂದು ಶಿರ ಹೊಡಿಬೇಕಾದ್ರ ಮೊದಲು ಪಂಚಮುಖದ ಬ್ರಹ್ಮ ಇದ್ದ.
ಹೌದ್ ಹೌದ್ರಿ.
ಹೌದು.
ಯಾವಾಗ ಪರಮಾತ್ಮ ಹೊಡೆದ ಅವಾಗ ಚತುರ್ಮುಖದ ಬ್ರಹ್ಮ ಬ್ರಹ್ಮ ಆಗ್ಯಾನು.
ಹೌದ್.
ಹಾ.
ಅವ ಯಾಕೆ ಹೊಡೆದಾನು, ಅದು ಎಲ್ಲಿ ಐತಿ ರುಂಡ ಅಂತ ಕೇಳ್ಯಾವ.
ಹ್ಞೂ, ಕೇಳಾಕತ್ತಾರ.
ಹೌದು.
ಯಾಕಂದ್ರೆ ಹೊಡೆದಾನ ಎದಕ್ಕೆ ಅನ್ನೋದು ಅಂತದ್ ಎಲ್ಲರಿಗೂ ಗೊತ್ತೈತಿ.
ಹೌದ್
ಹಾ.
ಆದ್ರ ಆ ರುಂಡಿಗೆ ಸದ್ದ ಎಲ್ಲಿ ಐತಿ ಅಂತ ಕೇಳ್ಯಾವ.
ಹೌದ್ ಹೌದ್ರಿ.
ಹೌದು.
ಏನ್ ಕೇಳ್ಯಾಳ ತಮ್ಮ?
ಹ್ಞೂ, ಏನ?
ಆ ಬ್ರಹ್ಮನ ಡವಿಗೆ ಸದ್ದ ಎಲ್ಲಿ ಐತಿ, ಆ ರುಂಡ ಏನಾಗಿ ಉಳ್ದೈತಿ ಅಂತ ಕೇಳ್ತಾಳ ಅಂದ ಒಳಕ.
ಹೌದ್ ಹೌದ್ರಿ. ಹಾ ಹಾ.
ಆ ಬ್ರಹ್ಮನ ಡವಿಗೆ ಏನಾಗೈತಿ?
ಹ್ಞೂ, ಏನಾಗೈತಿ?
ಯಾವಾಗ ಪರಮಾತ್ಮಗ ಸಿಟ್ಟು ಬಂತು, ಸಿಟ್ಟು ಬಂದು ಇನ್ನೇನು ಅವನು ಹೊಡಿಬೇಕನ್ನೋ ಒಟ್ಟಿಗೆ ಮೂರನೇ ಕಣ್ಣ ತೆರೆದ.
ಹೌದ್ ಹೌದ್ ಹೌದ್ರಿ.
ಅದರಿಂದ ಯಾರು ಹುಟ್ಟಿ ಬಂದಾರ?
ಯಾರ ಹುಟ್ಟಿ ಬಂದಾರ?
ಭೈರವನು ಅಂತ ಹುಟ್ಟಿ ಬಂದಾನ ಮೂರನೇ ಕಣ್ಣಿನಾಗ.
ಹೌದ್ ಹೌದ್ರಿ.
ಜ್ವಾಲ್ಯಾಗ ಭೈರವನು ಅಂತ ಹುಟ್ಟಿ ಬಂದ.
ಹೌದ್.
ಹುಟ್ಟಿ ಬಂದ ಏನು ಮಾಡ್ಯಾನ?
ಏನು ಮಾಡ್ಯಾನ?
ಏನು ಮಾಡ್ಯಾನ ಅಂದ್ರ ಬ್ರಹ್ಮದ ಒಂದು ಶಿರ ಹೊಡೆದಾನ.
ಹೌದ್ ಹೌದ್ರಿ.
ಶಿರ ಹೊಡೆದ ಅವಾಗ ಏನಾತು?
ಏನಾತ?
ಬ್ರಹ್ಮ ದೋಷ ಹತ್ತತ ಅವನ ಬರಳಿಗೆ.
ಹೌದ್ ಹೌದ್ರಿ.
ಯಾರಿಗೆ?
ಹ್ಞೂ, ಯಾರಿಗೆ?
ಪರಮಾತ್ಮಗ ಅಲ್ಲ, ಪರಮಾತ್ಮನಿಂದ ಅವತಾರ ತೋಟ ಬಂದಂತ ಭೈರವಗ.
ಹೌದ್ ಹೌದ್ ಹೌದ್ರಿ.
ಭೈರವಗ ಬ್ರಹ್ಮ ದೋಷ ಹತ್ತಿತ್ತು.
ಹೌದ್.
ಆ ಬ್ರಹ್ಮ ದೋಷ ಅವನು ತೊಳ್ಕೊಬೇಕಾದ್ರೆ ಎಲ್ಲಿ ಹೋಗಿ ತೊಳ್ಕೊಂಡಾನು?
ಎಲ್ಲಿ ಹೋಗ್ಯಾನ?
ಎಲ್ಲಿ ತೊಳ್ಕೊಂಡಾನ ಅಂದ್ರ ಆ ವಿಷ್ಣು ದೇವರು ಹೇಳ್ಯಾನ, ಏ ನೀಗ ಸದಾ ಎಲ್ಲಿ ಹೋಗ್ಬೇಕಾಗೈತೆ ಅಂದ್ರ ಕಾಶಿಗೆ, ಕಾಶಿಗೆ ಹೋಗ್ಬೇಕಾಗೈತಿ.
ಏನತ? ಹೌದ್. ಹಾ ಹಾ.
ಆ ಕಾಶಿಗೆ ಹೋದೆ ಅಂದ್ರ ನಿನ್ನ ಬ್ರಹ್ಮದೋಷ ಅನ್ನುವಂಥದ್ದು ನಿವಾರಣೆ ಆಕೈತಿ ಅಂದಾಗ ಕಾಶ್ಯಾಗ ಹೋಗಿ ಅವನ್ ಬ್ರಹ್ಮದೋಷ ನಿವಾರಣೆ ಮಾಡ್ಕೊಂಡಾನ.
ಹೌದ್ ಹೌದ್ರಿ. ಹಾ ಹಾ.
ಆ ಟವಿಗೆ ಹೋಗಿ ಬ್ರಹ್ಮದೋಷ ಏನಾಗೈತಿ?
ಏನಾಗೈತಿ?
ಬ್ರಹ್ಮನ ಟವಿಗೆ ಹೋಗಿ ಸದ್ದ ಕಾಶ್ಯಾಗ ಬಿದ್ದೈತಿ.
ಹೌದ್ ಹೌದ್ರಿ.
ಅದಕ್ಕೆ ಏನಂತ ಹೆಸರು ಕರೆದಾರ?
ಏನಂತ ಕರೆದಾರ?
ಕಪಾಲ ಲೋಚನ, ಕಪಾಲ ಲೋಚನ ಅಂತ ಹೆಸರತ್ತಿಗೆ ಸದ್ದ ಕಾಶಿಗೆ ಹೋಗಿ ನೋಡು.
ಹೌದ್.
ಹಾ.
ಬೇಕಾದ್ರೆ ನಾನ ಗಾಡಿ ಖರ್ಚು ಹಾಕ್ತಾನ ವಿದ್ಯಾ, ಹೋಗಿ ಬರೋಣಂದ್ರ ನಡಿ ಕಾಶಿಗೆ.
ಹಾ ಹಾ. ಹೌದ್ ಹೌದ್ರಿ.
ಯಾಕಂದ್ರ ಬ್ರಹ್ಮನ ಡವಿಗೆ ಎಲ್ಲಿ ಉಳದೈತಿ ಅಂತ ಕೇಳೇನಿ.
ಹೌದ್
ಹಂಗೆ ಸದ್ದ ಕಾಶ್ಯಾಗ ಉಳದೈತಿ, ಕಪಾಲ ಲೋಚನ ಅಂತ ಅದಕ್ಕೆ ಹೆಸರು ಬಿದ್ದೈತಿ.
ಹೌದ್. ಹೌದ್ ಹೌದ್ರಿ.
ಎಷ್ಟು ನೀ ಕೇಳಿದಂತ ಪ್ರಶ್ನೆಯಲ್ಲಿ ನಾ ಕುಲ್ಲಾ ಮಾಡಿ ಕೊಟ್ಟೇನಿ.
ಹಾ ಹಾ.
ಇನ್ನು ಮುಂದಿನ ಒಂದ್ ಎರಡು ಉಳ್ದಾವ್ ತಮ್ಮ.
ನಡೀಲಿ ಸಾನಂಗ.